ಸ್ನೇಹಿತ ಒಂದು ಹೊಸ ಪದಾರ್ಥ ತಗೊಂಡವನೆ, ಆ ಖುಷಿಗೆ ಒಂದು ಪಾರ್ಟಿ ಕೊಡಿಸುವಂತ ರೆಸ್ಟೋರೆಂಟ್ ಕರ್ಕೊಂಡ್ ಬಂದಿದೀವಿ. ಎಷ್ಟು ಖುಷಿಯಾಗಿ ಕೂತವನೆ ನೋಡಿ. ಅವ್ನ್ ಖುಷಿ ಸಂಭ್ರಮ ನೋಡಕ್ಕೆ ನಾನು ಎರಡು ಕಣ್ಣು ಸಾಲ್ತಿಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ಪಡವಾರಹಳ್ಳಿಲಿದ್ದ ಬಿದಿರು ಬಿರಿಯಾನಿ ಕೆಫೆನ ಮೈಸೂರಿನ ಫಾರಿನ್ ಗೋಕುಲಂಗೆ ಶಿಫ್ಟ್ ಮಾಡಿ ವಿದೇಶಿಗರಿಗೂ ನಮ್ಮ ಮಣ್ಣಿನ ಆಹಾರನ ಅಡಿಕ್ಷನ್ ಮಾಡಿರುವ ಬಿದಿರು ಬಿರಿಯಾನಿ ಕೆಫೆ ಬಂದಿದೀವಿ. ಹಳೆಯ ಜಾಗದಲ್ಲಿ ಬೊಂಬು ಬಿರಿಯಾನಿ ಹೆಂಗ್ ಕೊಡ್ತಿದ್ರು ಅದೇ ರೀತಿ ಕೊಟ್ಬಿಟ್ರೆ ಮಾತ್ರ ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ. ಸೊ ಟೇಸ್ಟ್ ಮಾಡ್ಬಿಡವಾ. ಏನ್ ಗೊತ್ತಾ, ಬಿದ್ರು ಬಂಬಲ್ ಬೇಯಿಸಿದ ತಕ್ಷಣ ಏನೋ ಒಂದ್ ಮ್ಯಾಜಿಕ್ ಆಗ್ಬಿಡುತ್ತೆ ಅಂತ ಏನಲ್ಲ, ಒಂದೊಳ್ಳೆ ನಾಟಿ ಮಸಾಲೆ ಹಾಕ್ಬಿಟ್ಟು ಬಿದ್ರಲ್ಲಿ ತುಂಬಿಟ್ಟು ಏರ್ ಟೈಟ್ ಮಾಡಿ ಗಂಟೆ ಗಟ್ಲೆ ಸ್ಟೀಮ್ ಮಾಡ್ತು ಅಂದ್ರೆ ರೈಸು, ಚಿಕನ್, ಮಟನ್, ತರಕಾರಿ ಜೊತೆಗೆ ಕಣ ಕಣದಲ್ಲೂ ಆ ಮಸಾಲೆ ಆಡ್ ಆಗಿ ಆ ನಾಟಿ ಮಸಾಲೆ ಆರಾಮ ಹೊರಗಡೆ ಎಲ್ಲೂ ಹೋಗದೆ ಆ ಬಂಬುಲೆ ಲಾಕ್ ಆಗಿ ಪ್ಲೇಟ್ಗೆ ಬಿಸಿ ಬಿಸಿ bamboo Biryani ಹಾಕ್ತಿದ್ರೆ ಆ ಸುವಾಸನೆ ಮೂಗಿಂದ ಮನಸ್ಸೊಳಗೆ ಹೋಗಿ ಕೈಗೆ ತಿನ್ನುವಂತ ಸಿಗ್ನಲ್ ಕೊಟ್ಟಾಗ ಬಾಯೊಳಗೆ ಹಾಕಂತಿದ್ರೆ ಬಿರಿಯಾನಿ ಬಾಯಲ್ಲಿ ಮನ್ಸಲ್ಲಿ ಪ್ರಭುದೇವ ಡ್ಯಾನ್ಸ್ ಮಾಡ್ಬೇಕು, ಅವಾಗ ಮಜಾ ಬರುತ್ತೆ. ನಿಜವಾಗ್ಲೂ ಬಿದ್ರು ಬಂಬಲ್ಲೇ ಬಿರಿಯಾನಿನ ಬೇಯಿಸ್ಕೊಟ್ಟಿದ್ರೆ ನೆಕ್ಸ್ಟ್ ಟೈಮ್ ನೀವು bamboo Biryani ತಿನ್ಬೇಕಾದ್ರೆ ಚೆಕ್ ಮಾಡಿ, ಎಣ್ಣೆ ಜಿಡ್ಡು ಮತ್ತೆ ಕೊಬ್ಬು ನಿಮ್ ಕೈಗೂ ಅಂಟ್ಕೊಳ್ಳಲ್ಲ, ನಿಮ್ ಹೊಟ್ಟೆ ಒಳಗೂ ಹೋಗಲ್ಲ. bamboo Biryani ಕೆಫೆ ಎಂಟ್ರಿಲೆ ಕೆಂಪೇಗೌಡರ ಪುತ್ತಳಿ ಇದೆ, ಅವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಬನ್ನಿ ಒಳಗಡೆ ಎಂಟ್ರಿ ಆಗವ. ಬ್ಯಾಂಬೂ ಬಿರಿಯಾನಿ ಕೆಫೆಗೆ ಎಂಟ್ರಿ ಆಗ್ತಿದ್ದಂಗೆ ಶಾಕಿಂಗು ಸರ್ಪ್ರೈಸ್. ನಿಜವಾಗ್ಲೂ ರೆಸ್ಟೋರೆಂಟ್ ಒಳಗಡೆ ಈ ರೇಂಜ್ ಇರುತ್ತೆ ಅಂತ ಮಾತ್ರ ಅನ್ಕೊಂಡಿರ್ಲಿಲ್ಲ. bamboo Biryani ಕೆಫೆ ಅಂತ ಹೆಸರಿಟ್ಟು ಫುಲ್ ರೆಸ್ಟೋರೆಂಟ್ ಅದೇ ಥೀಮಲ್ಲಿ ಮಾಡೋರೆ, ಸಕ್ಕದಾಗೈತೆ. ನಾನೇ ಆಶ್ಚರ್ಯ ಪಟ್ಬಿಟ್ಟೆ ಇದನ್ನೆಲ್ಲ ನೋಡಿ. ಎಷ್ಟು ಥೀಮ್ ಬೇಸ್ ಆಗಿ ರಿಯಲಿಸ್ಟಿಕ್ ಆಗಿ ಮಾಡೋರೆ ಅಂತಂದ್ರೆ ಸಕ್ಕದಾಗೈತೆ ಮಾತ್ರ. ಯಾವ್ದೋ ಫೋಟೋಗ್ರಫಿ ಸ್ಟುಡಿಯೋಗೋ ಇಲ್ವಾ ಸೆಟ್ಗೋ ಬಂದಿದೀವಿ ಅನ್ನೋ ಫೀಲ್ ಬಂದ್ಬಿಡುತ್ತೆ. ನಿಜವಾಗ್ಲೂ ಬಾಂಬು ಬಿರಿಯಾನಿ ಕೆಫೆಗೆ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದಿರ್ಲಿಲ್ಲ. ನೀವೇನಾದ್ರೂ ನಂತರನೇ first time bamboo biryani cafe ಹೊಸ ಲೊಕೇಶನ್ ಏನಾರ ಬಂದ್ರೆ ಕೆಫೆನೆ ಒಂದ್ ಕಾಲ್ ಗಂಟೆ ನೋಡ್ತಾ ನಿಂತಿರ್ತೀರಾ. ಸೊ ಅಷ್ಟೊಂದು ಆರ್ಟಿಸ್ಟಿಕ್ ಆಗಿದೆ. ಬಾಂಬು ಬಿರಿಯಾನಿ ಕೆಫೆಗೆಲ್ಲ ಬಂದಾಗ ಖಂಡಿತ ಫೋಟೋಗಳು ತಗೊಳ್ಳದೆ ಮಾತ್ರ ಹೋಗ್ಬೇಡಿ. ಒಂದು ಹತ್ತು ಒಳ್ಳೆ ಸ್ಪಾಟ್ಗಳಿದೆ. ಬ್ಯಾಂಬೂ ಬಿರಿಯಾನಿ ಕೆಫೆಗೆ ಯಾಕೆ ಬಂದೆ ಅನ್ನೋದೇ ಮರ್ತೋಗ್ಬಿಟ್ಟೆ ಈ ರೆಸ್ಟೋರೆಂಟ್ ಡಿಸೈನ್ ಎಲ್ಲ ನೋಡ್ಬಿಟ್ಟು. ಏನೇ ಆಗ್ಲಿ ಹೊಟ್ಟೆಗೆ ಮಾತ್ರ ಮೋಸ ಮಾಡಬಾರ್ದು. ಬನ್ನಿ ಬ್ಯಾಟಿಂಗ್ ಶುರು ಮಾಡವ. ಪುಷ್ಪಣ್ಣ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾವ್ರೆ ಅಂದ್ರೆ ಅವ್ರು ತಗೊಂಡಿರೋ ಪದಾರ್ಥಕ್ಕಿಂತ ನಾವು ತಿನ್ನೋ ಬಿಲ್ಲೇ ಜಾಸ್ತಿ ಆಗ್ಬೋದು ಅಂತ ಯೋಚನೆ ಮಾಡ್ತಾವ್ರ ಅಷ್ಟೇ. ಅದಕ್ಕೆ ಪಾಯಿ ಜ್ಯೂಸು ಕುಡಿತಾ ಇಲ್ಲ.
ಇಲ್ಲೂ ಬಣ ಎಲ್ಲ ಒಂದು ಬೇಟೆ ನಮ್ದು, ತಯಾರು ಮಾಡ್ಕೊ.
ಈ ಜಾಗದಲ್ಲೇ ಕುತ್ಕೊಂಡು ಇವತ್ತಿನ ಭೋಜನ ಸವಿಬೇಕು ಅಂತ ಡಿಸೈಡ್ ಮಾಡ್ಕೊಬಿಟ್ಟಿದ್ದು. ಆಲ್ರೆಡಿ ಯಾರೋ ಕೂತಿದ್ರು, ಸೊ ಅವ್ರು ಹೋಗೋವರೆಗೂ ವೆಯ್ಟ್ ಮಾಡಿ. ಸೊ ಇವಾಗ ಖಾಲಿ ಆಗಿದೆ, ಬನ್ನಿ ಕುತ್ಕೊಳ್ಳವ.
ಕಾಸ್ನ ಕಂಡೋರ್ ಕೊಡೋದ್ರಿಂದ ಈ ಕೆಫೆಲ್ ಸಿಗೋ ಬೆಸ್ಟ್ ಅಲ್ಲೇ ಬೆಸ್ಟ್ ಫುಡ್ ನ ಕಾಸ್ಟ್ಲಿ ಅಲ್ಲೇ ಕಾಸ್ಟ್ಲಿ ಫುಡ್ ನ ತಗೊಂಬನ್ನಿ ಅಂತ ಹೇಳ್ಬಿಟ್ಟಿದೀವಿ. ಮೊದಲ ಬೇಟೆಗೆ dragon chicken ಬಂದಿದೆ. ನೀವು ಬೇರೆ ಕಡೆ dragon chicken ತಿಂದ್ರೆ ಓನ್ಲಿ ಸಾಸು ಸ್ವೀಟ್ನೆಸ್ ಇರುತ್ತೆ. ನಮ್ದು dragon chicken ನ ಟ್ರೈ ಮಾಡಿ ಅಂತ ಸರ್ವ್ ಮಾಡ್ತಾ ಇದಾರೆ. ಹೆಂಗಿದೆ ಅಂತ ನೀವೇ ಹೇಳಿ ಅಂತ ಹೇಳಿದಾರೆ. ನೋಡವ ಬನ್ನಿ. ಈ dragon chicken ರುಚಿ ನಮ್ಗೆ ರುಚಿಸುತ್ತಾ ಅಂತ ನೋಡವ. ಡ್ರ್ಯಾಗನ್ ಫ್ರೈ ಚಿಕನ್ ಅಲ್ಲಿ ಚಿಕನ್ ಫ್ರೆಂಚ್ ಫ್ರೈ ರೀತಿ ಇರ್ಬೇಕು. ಸೊ ಇದನ್ನು ಅದೇ ರೀತಿ ಇದೆ, ಬೋನ್ಲೆಸ್. ಸೊ ಟೇಸ್ಟ್ ಎಲ್ಲ ಹೆಂಗೈತೆ ಅಂತ ನೋಡ್ಬಿಡವ. ಚಿಕನ್ ಸಾಫ್ಟ್ ಆಗಿ ಅವ್ರು ಹೇಳ್ದಂಗೆ ಓವರ್ ಸ್ವೀಟ್ನೆಸ್ ಇಲ್ದೆ, ಜಾಸ್ತಿ ಸಾಸ್ ಇಲ್ದೆ ಸಕ್ಕದಾಗಿದೆ ಮಸಾಲೆ ಫ್ಲೇವರ್ ಎಲ್ಲ. ಒಂದು ಸ್ಟಾರ್ಟರ್ಸ್ ತಿಂದು ಮುಗಿಸ್ತಾ ಇದ್ದಂಗೆ ಇನ್ನೊಂದು ಸ್ಟಾರ್ಟರ್ಸ್ ಬರಬೇಕು ಅಂತ ಹೇಳಿದ್ದೆ, ಹಾಗೆ ಬರ್ತಾ ಇದೆ. ಆಲ್ರೆಡಿ ಬಿರಿಯಾನಿ ಬಂದ್ಬಿಡ್ತಾ ಅಂತ ಅನ್ಕೋಬೇಡಿ. ಸೊ ಒಳಗಡೆ ಏನಿದೆ ಅಂತ ಇವಾಗ ಆಗ್ತಾ ಇದ್ರೆ ನೀವೇ ನೋಡ್ಬೋದು. ಬ್ಯಾಂಬೂ ಬಿರಿಯಾನಿ ಕೆಫೆಯ ಸ್ಪೆಷಲ್ bamboo chicken ನ ಸರ್ವ್ ಮಾಡ್ತಾ ಇದಾರೆ.
ಬ್ಯಾಂಬೂನ ಓಪನ್ ಮಾಡಿ ಪ್ಲೇಟ್ ಹಾಕ್ತಿದ್ರೆ ಅರೋಮ ಹಂಗೆ ಬರ್ತಾ ಇದೆ, ಘಮ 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 ಅಂತ ಇದೆ. ಸೊ ಟೆಂಪ್ಟ್ ಮಾಡ್ತಾ ಇದೆ. ಬನ್ನಿ ಟ್ರೈ ಮಾಡ್ಬಿಡವ. ಒಳ್ಳೆ ಮಸಾಲ ಭರಿತವಾಗಿ ಸ್ವಲ್ಪ ಸ್ಪೈಸಿ ಆಗಿರುತ್ತಂತೆ. ನೋಡ್ಬಿಡವ ಏನ್ ಮ್ಯಾಜಿಕ್ ಅಂತ. ಎಲ್ಲ ಕುಟ್ಟು ಹೊರಗಡೆ ತೆಗೆದ್ಬಿಡ್ತಾ ಏನೆಲ್ಲ ಪೂರ್ತಿ ಒಂಚೂರು ಉಳ್ಕೋಬಾರ್ದು ಒಳಗಡೆ ಅಂತ. ನೋಡಕ್ಕೆ ಚಿಕನ್ ಚಾಪ್ಸ್ ರೀತಿ ಗ್ರೀನ್ ಮಸಾಲದಲ್ಲಿದೆ. ಬನ್ನಿ ತಡ ಮಾಡದೆ ಟೇಸ್ಟ್ ಮಾಡ್ಬಿಡವ.
ಸೊ bamboo chicken ತಿನ್ನವ ಹೆಂಗೈತೆ ಅಂತ ನೋಡವ. ಸೊ ಬಿರಿಯಾನಿ ತಿಂದಿದ್ವಿ, ಇದನ್ನ ಹೆಂಗೈತೆ ಅಂತ ಟೇಸ್ಟ್ ಮಾಡ್ಬಿಡ. ಹ್ಞೂ
ನಿಜವಾಗ್ಲೂ ಬಾಯಲ್ಲಿ ಹಾಕಿದ್ರೆ ಕರ್ಗೋಯ್ತೈತೆ ಚಿಕನ್. ಒಂದೊಳ್ಳೆ ನ್ಯಾಚುರಲ್ ಮಸಾಲೆ ಹಾಕಿದಾರೆ, ಬಂಬುಲಿ ಏರ್ ಟೈಟ್ ಮಾಡಿ ಬೇಯಿಸಿದಾರಲ್ವಾ, ಚಿಕನ್ ನ ಕಣ ಕಣದಲ್ಲೂ ಮಸಾಲೆ ಹಿಡಿದ್ಬಿಟ್ಟಿದೆ. ಮಸಾಲೆನೂ ಅಷ್ಟೇ ಸೂಪರ್ ಆಗಿದೆ, ಸಖತ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗೈತೆ. ಬ್ಯಾಂಬು ಬಿರಿಯಾನಿ ಕೆಫೆಗೆ ಬಂದಾಗ ಈ bamboo chicken ಮಾತ್ರ ಯಾವ್ದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಅಲ್ಟಿಮೇಟ್ ಆಗೈತೆ ಮಾತ್ರ. ಒಂದೊಂದು ಸ್ಟಾರ್ಟರ್ಸ್ ತಿಂತಾ ಇದ್ರೆ ಇನ್ನೂ ಏನಾರ ತಿನ್ಬೇಕು ತಿನ್ಬೇಕು ಅಂತ ಅನಿಸ್ತಾ ಇದೆ, ಅವ್ರಿಗಂತೂ ಸ್ಟಾಪ್ ಮಾಡಬೇಡಿ ಅಂತ ಹೇಳ್ಬಿಟ್ಟಿದ್ವಿ. ಇದು ಬಿ ಬಿ ಸಿ ಚಿಕನ್ ಅಂತ, ಬ್ಯಾಂಬು ಬಿರಿಯಾನಿ ಕೆಫೆದೆ ಸ್ಪೆಷಲ್ ಚಿಕನ್ ಅಂತೆ. ಸೊ ನೋಡ್ಬಿಡವ ಇದು ಹೆಂಗೆ ಟೇಸ್ಟ್ ಐತೆ ಅಂತ. ಸೊ ಪಾಲಕ್ಕು ಪುದೀನ ಹಾಕಿ ಮಸಾಲೆ ಕ್ರಿಯೇಟ್ ಮಾಡಿರ್ತಾರಂತೆ, ಯಾವುದು ಆರ್ಟಿಫಿಷಿಯಲ್ ಕಲರ್ ಎಲ್ಲ ಇರಲ್ವಂತೆ. ಸೊ ಅದು ಹೆಂಗೆ ಅಂತ ಮೊದಲು ತಿಂದಾದ್ಮೇಲೆ ಗೊತ್ತಾಗತ್ತೆ.
ಮೂರು ಜನಕ್ಕೆ ಮೂರು ಚಿಕನ್ ಸ್ಟಾರ್ಟ್ ಆಯಿತು. ಸೊ ಇಲ್ಲಿ ರೆಸ್ಟೋರೆಂಟ್ ಸ್ಪೆಷಲ್ ಇದು, ನೋಡವ ಹೆಂಗೈತೆ ಟೇಸ್ಟು ಅಂತ.
ಸ್ಪೂನ್ ಚುಚ್ತಿದ್ರೆ ಪನ್ನೀರ್
ಸ್ಪೂನು ಆಚೆ ಈ ಎಂಡಲ್ಲಿ ಬಂದ್ಬಿಡ್ತೈತಲ್ವ ಪನ್ನೀರ್ ಚಿಕನ್ನು, ಅಷ್ಟು ಸಾಫ್ಟ್ ಮಾಡ್ಬಿಟ್ಟವ್ರೆ.
ಪನ್ನೀರು ಚುಚ್ದಂಗೆ ಇದು.
ನೋಡುವ ಟೇಸ್ಟ್ ಹೆಂಗೈತೆ ನೀನು ಹೇಳು ಇವಾಗ. ನೀನು ತುಂಬ ಯೋಚನೆ ಮಾಡಿಸ್ತಾಯ್ತಾ?
ಗ್ರೇವಿ ಮಾತ್ರ ಅಥೆಂಟಿಕ್, ಇವ್ರದ್ದು ಬೇರೆ ಫ್ಲೇವರ್ ಕೊಟ್ಟವ್ರೆ,
ಹಾಂ ಹ್ಞೂ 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 ಅಲ್ವಾ, ಸಿಗಲ್ಲ.
ಜಾಸ್ತಿ ಕಡೆ ಸಿಗಲ್ಲ ಇದು.
ಅಯ್ಯೋ ಜಾಗ ಇಲ್ಲ ಅಂತ ನಾನು ಬಂಬು ಚಿಕನ್ ಅಲ್ಲಿ ಹೋಗ್ಬಿಟ್ಟೈತೆ. ಎತ್ಕೋಗುರು, ಅದು ಬೇಡ, ಒಂದು ಪೀಸು ವೇಸ್ಟ್ ಮಾಡಬಾರ್ದು. ನೀನು ಒಳ್ಳೆ ಅಷ್ಟು ಚೆನ್ನಾಗೈತೆ ಅದನ್ನ ಇಲ್ಲೇ ಇಡು.
ಇಲ್ಲ ಇಲ್ಲ, ಅಥೆಂಟಿಕ್ ಆಗಿದೆ ಟೇಸ್ಟ್ ಮಾತ್ರ, ಟೇಸ್ಟ್ ಮಾತ್ರ ಅಥೆಂಟಿಕ್ ಆಗಿದೆ.
ಹ್ಞೂ ನಿನ್ನ ಯಾರು ಕೇಳಿದ್ರು ನಿನ್ನ ಯಾರು ಕೇಳಿದ್ರು ಅಂತ ಕಾಸು ಕೊಡುವಾಗ ಮಾತ್ರ ನೀನು ಮಾತಾಡಬೇಕು, ಇವಾಗೇನು ಮಾತಾಡಬಾರ್ದು. ನಾವು ತಿನ್ನೋದಷ್ಟೇ ಕೆಲಸ.
ಇನ್ನೊಂದ್ಸಲ ಮಾತಾಡ್ಸ್ಕೊಂಡು ಬಾ ಮಾಡ್ತೀನಿ ಮತ್ತೆ. ಏನು ಇವತ್ತು ಬ್ಯಾಟಿಂಗ್ ಭಾನುವಾರದ ಬಾ ಬಾಡೋಟ ಅಂದ್ಬಿಟ್ಟು ಏನು ಜಾಲಿ ಜಾಲಿ ಮಾಡ್ತಾವನೆ.
ಎನರ್ಜಿ ಎನ ಎನರ್ಜಿ ಎನರ್ಜಿ ಬಂದ್ಬಿಡುತ್ತೆ. ಹ್ಞೂ
ಹೊಟ್ಟೆ ಡಬಲ್ ಬಂದ್ಬಿಟ್ಟೈತೆ.
ಹ್ಞೂ ಸೊ ಏನೋ ಸೊಪ್ಪು ಹಾಕಿದ್ದಾರೆ, ಪಾಲಕ್ಕು ಕೀರೆ ಥರದ್ದು. ಸೊ ಅದರಿಂದ ಈ ನ್ಯಾಚುರಲ್ ಕಲರ್ ಬಂದಿರೋದು, ಬೇರೆ ಏನೋ ಕಲರ್ ಆಗಿ ಬಂದಿಲ್ಲ. ನೋಡಿ ಇಲ್ಲೇ ಗೊತ್ತಾಗುತ್ತೆ, ಸೊಪ್ಪೆಲ್ಲ ಹಂಗೆ ಉದುರ್ಕೋತಾ ಇದೆ. ಆಹಾ, ಸಾಕಾಗೈತೆ.
ಇವಾಗ ತಿಂದ ಮೂರ್ ಸ್ಟಾರ್ಟರ್ಸ್ ಅಲ್ಲೂ ರೆಸ್ಟೋರೆಂಟ್ ನ ಆಂಬಿಯನ್ಸ್ ಅಲ್ಲೂ ಯಾವ್ದೇ ಗ್ರೇ ಏರಿಯಾ ಸಿಗ್ಲಿಲ್ಲ ಗುರು.
ಒಂದು ಅಂತ ಹೋದರೆ ಅದು ಅದಕ್ಕಿಂತ ಬೆಸ್ಟು, ಆತ ಬಂದು ಅದಕ್ಕಿಂತ ಬೆಸ್ಟು.
ಹ್ಞೂ
ಯಾವುದು ಹೆಂಗೆ ಅಂತ ಹೇಳೋಕ್ಕೆ ಆಯ್ತಲ್ಲ.
ಅಯ್ಯಯ್ಯಪ್ಪ, ಬಿಲ್ ಕೊಡ್ಬೇಕಾದ್ರೆ ನಿಂಗೆ ಗೊತ್ತಾಯ್ತೆ ಚಿಂತ.
ಬಿಲ್ ಕೊಡ್ಬೇಕಾದ್ರೆ ಎಲ್ಲ
ಮೂರು ಜನ ಇದ್ದಾರೆ. ಹಣ ಬರಲ್ಲ, ಹಣ ಬರಲ್ಲ.
ಎಲ್ಲಿಲ್ಲ ಎಲ್ಲಿಲ್ಲ ಬರ, ಅಷ್ಟು ಅಷ್ಟೆಲ್ಲ ರೈಟ್ಗಳಿಲ್ಲ. ನಾ ಚೆಕ್ ಮಾಡಿದ್ದೀನಿ, ತಿನ್ನು, ಏನು ಓವರ್ ರೈಟ್ ಇಲ್ಲ. ಸೊ ಈ ಅಟ್ಮಾಸ್ಫಿಯರು, ಈ ಡಿಸೈನೆಲ್ಲ ನೋಡ್ಬಿಟ್ಟು ರೈಟು ಜಾಸ್ತಿ ಇರುತ್ತೆ ಅನ್ಕೋಬೇಡ.
ನನಗೆ ಈ ಸಾಸ್ ಹಾಕೋ ಚಿಕನ್, ಸ್ವೀಟ್ ಸ್ವೀಟ್ ಇರೋ ಚಿಕನ್ ಅಂತೂ ಖಂಡಿತ ಇಷ್ಟ ಆಗಲ್ಲ. ಅದೇ ಈ dragon chicken ಅಲ್ಲಿ ಆತರ ಸ್ವೀಟ್ ಸ್ವೀಟ್ ಎಲ್ಲ ಏನಿರ್ಲಿಲ್ಲ. ಒಂದು ಚಿಕನ್ಗಿಂತ ಇನ್ನೊಂದು ಚಿಕನ್ ಸ್ಟಾರ್ಟರ್ಸ್ಗಳು ಸೂಪರ್ ಆಗಿತ್ತು ಮಾತ್ರ. ಈ ಸೆಟಪ್ ಎಲ್ಲ ನೋಡಿದ್ಮೇಲೆ ಗೊತ್ತಾಗುತ್ತೆ ನೆಕ್ಸ್ಟ್ ಏನ್ ಬರ್ಬೋದು ಅಂತ. ಹೌದು, ಮೈನ್ ಐಟಮೇ ಬರ್ತಾ ಇದೆ.
ಸ್ಟಾರ್ಟರ್ಸ್ ಎಲ್ಲ ಸ್ಟಾರ್ಟ್ ಮಾಡಿ ಎಂಡ್ ಮಾಡಾಯ್ತು. ಇವಾಗ ಬಿರಿಯಾನಿಗೋಸ್ಕರ ಪ್ಲೇಟ್ ಇಟ್ಕೊಂಡು ಕಾಯ್ತಾ ಇದೀನಿ. ಅಣ್ಣ ಬಿರಿಯಾನಿ ಕೊಡಿ, ಬಾಂಬು ಬಿರಿಯಾನಿ ಕೊಡಿ ಅಂತ. ಓ ಬಂತು ಬಂತು, bamboo Biryani ಬಂತು.
ಬಂತು ಬಂತು ಬಂತು. ಇದು ಆರ್ ವಿದು
ಬಿಸಿ ಬಿಸಿ ಇದೆಯಾ ನೋಡಪ್ಪ ಹೆಂಗೈತೆ ಅಂತ.
ಚೂರು ಬೆಳಕು ಬಿಡಿ.
ಈಗ ತಾನೇ ಓಪನ್ ಮಾಡವ್ರೆ.
ಹ್ಞೂ ಓ
ಓ ಸೂಪರ್.
ಸೊ ಆ ಬ್ಯಾಂಬೂಯಿಂದ ಬಂದ ತಕ್ಷಣ ಸ್ಮೆಲ್ ಎಳ್ಕೊಬಿಡ್ಬೇಕು. ಆರೋಮ ಹಂಗೆ ಟೈಟಾಗಿರುತ್ತಾ, ಮಜಾನೇ ಬೇರೆ. ಸಾಕಾಗೈತೆ. ಸ್ಮೆಲ್ ಚೆನ್ನಾಗೈತೆ, ಟೇಸ್ಟ್ ಇನ್ನೂ ನೋಡಿಲ್ಲ, ಆಮೇಲೆ ಹೇಳ್ತೀನಿ ಟೇಸ್ಟ್ ಮಾಡ್ಬಿಟ್ಟು. ಸೊ ಶೇರ್ ಮಾಡೋಣ, ಸಮಾನಾಗಿರ್ಬೇಕು.
ನಿನಗೆ ಯಾಕೋ ಬಿರಿಯಾನಿ ಬೇಡ ಬೇಡ.
ತಗೋಪ್ಪ ತಗೋಪ್ಪ. ಆಹಾ, ಎಷ್ಟು ಸಾಫ್ಟ್ ಐತೆ ಅಂತ ಗುರು, ಮುಟ್ಟಕ್ಕೆ ಬೆಣ್ಣೆ ಬೆಣ್ಣೆ ಮುಟ್ಟಂಗೆ ಐತೆ ರೈಸ್ ಎಲ್ಲ. ಹ್ಞೂ ಫಸ್ಟ್ ಬೈಟ್ ನಿಮಗೆ, ಆಮೇಲೆ ನನಗೆ. ಹ್ಞೂ
ಬೇಕಾ ಗುರು?
ಸಾಕದಾಗಿದೆ, ನೀನು ತಿನ್ನು ಗುರು. ಬಿರಿಯಾನಿ ಸಕ್ಕ ಸಾಫ್ಟು, ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಹಂಗೆ ಐತೆ. ಹ್ಞೂ ಗ್ರೇವಿನೇ ಬೇಡವೇನೋ ಹಂಗೈತೆ. ಗ್ರೇವಿಲೂ ಟೇಸ್ಟ್ ಮಾಡವ. ಸೊ ಚಿಕನ್ ಜೊತೆಗೆ ರೈಸು. ಸೊ ಗ್ರೇವಿಲಿ ನೋಡವ ಟೇಸ್ಟ್ ಹೆಂಗೈತೆ ಅಂತ. ಸ್ವಲ್ಪ ಹಾಕತ್ತೀನಿ, ಸಾಕು ಸಾಕು. ಸೊ ಸ್ವಲ್ಪ ಹಾಕತ್ತೀನಿ, ನನಗೆ ವಿತೌಟ್ ಗ್ರೇವಿನೇ ಮಜಾ ಬರ್ತಾಯಿದೆ ಬಿರಿಯಾನಿ. ಓವರ್ ಸ್ಪೈಸಿ ಇಲ್ಲದೆ ಸೆಟಲ್ಡ್ ಮಸಾಲೆಲಿ.
ಯಾವ್ದು ತಿನ್ನೋದು ಯಾವ್ದು ಬಿಡೋದು ಗೊತ್ತಾಗ್ತಿಲ್ಲ, ಫುಲ್ ಕನ್ಫ್ಯೂಷನ್.
ಹ್ಞೂ ಗ್ರೇವಿನೇ ಚೆನ್ನಾಗೈತೆ, ಕುಡ್ಕೊಬಿಡ್ಬೋದು ಗ್ರೇವಿನೇ ಹಿಂಗೆ.
ಬಿರಿಯಾನಿ ಇರಲಿ, ಬರೀ ಬಿಸಿ ಬಿಸಿ ಇದೆ.
ಗ್ರೇವಿನೇ ಸೂಪರ್ ಆಗೈತೆ ಗುರು, ಒಳ್ಳೆ ಏನೋ ಒಳ್ಳೆ ಒಳ್ಳೆ ಸೂಪ್ ಇದ್ದಂಗೆ ಐತೆ. ಹ್ಞೂ ಸಖತ್ತಾಯ್ತು. ಸೈಕಲ್ ಗ್ಯಾಪಲ್ಲಿ ಚೀಪಕ್ಕೋ ತಿನ್ನಕ್ಕೋ ಲಾಲಿಪಾಪ್ ಹೇಳ್ಬಿಟ್ಟ ನಮ್ಮ Pushpa. ಸೊ ಲಾಲಿಪಾಪ್ ಟೇಸ್ಟ್ ಮಾಡ್ಬಿಡವ ಏನೋ.
ನೀನು ಚೆನ್ನಾಗಿರಲಿ ಅಂತ ಗುರು, ನೀನು ಚೆನ್ನಾಗಿದ್ರೆ ನಾವು ನಾವೆಲ್ಲ ಚೆನ್ನಾಗಿದೆ.
thank you thank you ಗುರು, thank you thank you. ನಿನ್ನ ಧಾರಾಳ ಮನಸ್ಸಿಗೆ ನಿನ್ನ ಬಾಯಿಗೆ ಒಂದು ಲಾಲಿಪಾಪ್ ಇಡ.
ನಂದೊಂದಿದು.
ಹ್ಞೂ ಏನು ಎಲ್ಲ ಹಿಂಗೆ ಇಷ್ಟು ಸಾಫ್ಟಾಗಿ ಹೆಂಗೆ ಮಾಡ್ತಾರೆ ಗುರು ಇವರು? ಹೇಳಿ ಉದುರೋಯ್ತಾಯ್ತು ಬಾಯ.
ಯಾರು ಚೆಫು ಕೇಳು.
ಅಲ್ಲಿ ವೀಕ್ ಇರೋರು ಬಂದು ತಿನ್ಬೋದಾ?
ಹ್ಞೂ ಅಲ್ಲಿ ರೋಡ್ ಬ್ಯಾ ಚೆನ್ನಾಗಿ ಸೂಪರಾಗಿ ಬ್ಯಾಟಿಂಗ್ ಮಾಡ್ಬೋದು. ಮುಗ್ದೇ ಹೋಯ್ತು ನೋಡಿ. ಅದೇ ಫ್ರೆಶ್ ಆಗಿತ್ತು ಅಂದರೆ ಚೆನ್ನಾಗಿರುತ್ತೆ. ಫ್ರೋಸನ್ ಇಟ್ಟರೆ ನಿಮಗೆ ಗೊತ್ತು ಕಲ್ಲಾದಂಗೆ ಆಗ್ಬಿಡುತ್ತೆ.
ಬಿಸಿ ಬಿಸಿ ಸೂಪು ನೋಡಿ ಚಿಕನ್
ಸಾಕಾಗೈತೆ ಬಿರಿಯಾನಿ ಮಾತ್ರ ಅಲ್ಟಿಮೇಟು. ಹ್ಞೂ ಇನ್ನೂ ಎರಡು ಥರ bamboo Biryani ತಿನ್ನವ ಹೇಳಿ. ಮೂರು ಥರ bamboo Biryani ಸಿಗುತ್ತೆ ಇಲ್ಲಿ. ಚಿಕನ್ ಬಿರಿಯಾನಿ ಬ್ಯಾಟಿಂಗ್ ಮಾಡಾಯ್ತು, ಇವಾಗ ಸದ್ಯಕ್ಕೆ veg. So veg bamboo biryani ಹೆಂಗಿರುತ್ತೆ ಅಂತ ನೋಡೋಣ. ಬಿರಿಯಾನಿಗೆ ಮಾರ್ಕೆಟಲ್ಲಿ ಸಿಗೋ ಎಲ್ಲ ತರಕಾರಿನೂ ಹಾಕ್ಬಿಟ್ಟಿದ್ದಾರೆ, ಬೇಬಿ ಕಾರ್ನು ಹಾಕಿದ್ದಾರೆ. ಸೊ ಟ್ರೈ ಮಾಡೋ ಬನ್ನಿ. So veg bamboo biryani taste ಮಾಡ್ಬಿಡವ. So ಚಿಕನ್ನೇ ಒಂಥರ ಕರಗೋಯ್ತಿತ್ತು, ಇನ್ನು ತರಕಾರಿಗಳು ಕೇಳ್ಬೇಕಾ? ಬಟಾಣಿಗಳೆಲ್ಲ ಐತೆ ಎಲ್ಲ.
ಜೋಳ
ಹ್ಞೂ ಬೇಬಿ ಕಾರ್ನು ಹಾಕೋರ. ಸೊ ಬೇಬಿ ಕಾರ್ನು ಎಲ್ಲ ತರಕಾರಿಗಳೆಲ್ಲ ಹಾಕ್ಬಿಡೋಣ. ಫ್ಲೇವರ್ ಸಕ್ಕತ್ತಾಗಿದೆ. ಬಾಯಲ್ಲಿ ಹೇಳೋಕ್ಕಾಗಲ್ಲ, ನೀವು ಬಂದು ಟೇಸ್ಟ್ ಮಾಡಿದ್ರೆ ಗೊತ್ತಾಗೋದು.
ಕರ್ಗೋಗ್ತದೆ.
ಹ್ಞೂ
ಮೈಲ್ಡ್ ಮಸಾಲೆ.
ಹಂಗೆ ಏನು ಅನ್ನಿಸ್ತೈತೆ ಅಂದರೆ, ಅಲ್ಲಿ ಇಲ್ದೋದವರು ಬ ಆರಾಮ ಬಂದು ತಿನ್ಕೊಬಿಡ್ಬೋದು ಇದನ್ನೆಲ್ಲ. ಚಿಕನ್ನು ತಿನ್ಬೋದು, ಮಟನ್ನು ತಿನ್ಬೋದು, ಏನು ವೆಜ್ ಅಂತ ಕೇಳಲೇಬೇಡಿ. ಸೂಪರ್.
ಒಟ್ಟಿಗೆ ಇದೆ ಗುರು, ಸೂಪರ್ ಆಗಿದೆ.
ಹಾಂ
ಆಮೇಲೆ ಕೈ
ಹ್ಞೂ ಬಣ್ಣ ಗಿಣ್ಣ ಏನಂದ್ರೆ ಏನಿಲ್ಲ, ಬಂತು.
ಏನೂ ಇಲ್ಲ.
ಸೊ ಎಕ್ಸ್ಪೆಕ್ಟ್ ಮಾಡಿದ್ದು ಬಂತು.
ಏನಿರ್ಬೋದು ಗೆಸ್ಸು?
ಏನಿರ್ಬೋದು ಹೇಳ್ಬಿಟ್ರಲ್ಲ ಅವರೇ. ಏನದು ಹಂಗೆ ಅಬ್ಬೆ ಬರ್ತಾ ಇದೆ ಬ್ಯಾಂಬೂ ಮಟನ್ ಬಿರಿಯಾನಿಲಿ.
Bamboo mutton liver.
Bomb mutton biryani.
Bomb mutton bamboo mutton biryani bomb mutton biryani ಥರ ಇರುತ್ತೆ ಅಂತ ನೋಡವ. ಸ್ವಲ್ಪ ಹಾಕಿ ಬ್ರದರ್. ಹಾಂ, ಜಾಸ್ತಿ ನಮ್ಮ ಹುಡುಗರೆ ಹಾಕಿ, ಇರಲಿ ಹಾಕಿ. ಚಿಕನ್ ಪೀಸ್ ಆಗಲಿ, ಮಟನ್ ಪೀಸ್ ಆಗಲಿ, ಮತ್ತು ರೈಸ್ ಕ್ವಾಂಟಿಟಿ ಆಗಲಿ ರೈಟಿಗೆ ತಕ್ಕಂಗೆ ಗುರು. ಕ್ವಾಂಟಿಟಿ ಮಾತ್ರ ಸಕ್ಕದಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಎಷ್ಟು ರೈಸ್ ಎಲ್ಲ ಸಾಫ್ಟ್ ಇದೆ ಅಂತಂದರೆ ನೀವು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಸೊ ಮಟನ್ ಹೆಂಗೆ ಬೆಂದೈತೆ ಅಂತ ನಾನು ತೋರಿಸ್ತೀನಿ ಬನ್ನಿ. ಮುಟ್ಟಿದ್ರೆ ಉದುರೋಗ್ಬಿಡ್ತಾ ಇದೆ, ಆ ರೇಂಜಿಗೆ ಬೆಳೆದಿದೆ ನೋಡಿ. ಸೊ ಪ್ರೆಸ್ ಮಾಡಿದ್ರೆ ಮುಗೀತು, ಮಟನ್ ಹೊಡೆದೋಗ್ತಾ ಇದೆ. ಸಕ್ಕದಾಗಿದೆ. ಅಲ್ಲಿ ಇಲ್ದೆ ಹೋದವರು ಆರಾಮಾಗಿ ತಿನ್ಬೋದು, ಆ ರೇಂಜಿಗೆ ಇದೆ ನೋಡಿ. ಬೆಣ್ಣೆ ಬೆಣ್ಣೆ. ಆ ಮಟನ್ ಬೆಂದ್ಮೇಲೆ ಒಳಗಡೆ ಈ ಥರ ಪಿಂಕಿಶ್ ಬಂತು ಅಂದರೆ ಮಟನ್ ಕ್ವಾಲಿಟಿನೂ ಅಷ್ಟೇ ಅಷ್ಟೇ ಸೂಪರ್ ಆಗಿರುತ್ತೆ. ಸೊ ಬನ್ನಿ ಮಟನ್ ಹೆಂಗೈತೆ ಅಂತ ತಿಂದ್ಬಿಡವ. ನೋಡ್ತಾ ಇದ್ರೆ ಟೆಂಪ್ಟ್ ಆಗ್ತಾ ಇದೆ. ಮಟನ್ ಜೊತೆಗೆ ಸ್ವಲ್ಪ ರೈಸು ಎತ್ಕೊಂಡು ತಗೊಳ್ಳಿ ಅನ್ಕೊಂಡು. ಸೊ ರಾ ತಿನ್ಬೇಕು ನನಗೆ ಯಾವಾಗಲೇ ಮಜಾ ಬರೋದು. ಆ ನ್ಯಾಚುರಲ್ ಟೇಸ್ಟ್ ಇರುತ್ತಲ್ಲ ಬಿರಿಯಾನಿ ಟೇಸ್ಟು. ಹಾಕಲ್ದೆ ಗ್ರೇವಿ ಮೊಸರು ಬಜ್ಜಿ ಏನೋ ಹಾಕಲ್ದೆ ಹಂಗೆ ಫಸ್ಟ್ ಬೈಟ್ ತಿನ್ಬೇಕು, ಆವಾಗಲೇ ಮಜಾ. ಸೊ ಮಟನ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬ್ಯಾಂಬೂ ಮಟನ್ ಬಿರಿಯಾನಿಗೆ ಹೆಂಗಿದೆ ಅಂತ ಹೇಳ್ತೀನಿ.
ಜೈ.
ಇವಾಗ ಜೈ ಇವಾಗ ಹೇಳ್ಬಾರ್ದು, ತಿಂದ್ಮೇಲೆ ಹೇಳ್ಬೇಕು. ಚೆನ್ನಾಗಿದೆ. ಹ್ಞೂ
ಏನಿದು?
ಅಬ್ಬಾ ಸಾಕಾಗೈತೆ. So chicken biryani, veg biryani ಮತ್ತು ಮಟನ್ ಬಿರಿಯಾನಿ, ಸೊ ಮೂರನ್ನು ಟೇಸ್ಟ್ ಮಾಡಾಯ್ತಲ್ವಾ. ಸಪ್ರೇಟ್ ಸಪ್ರೇಟ್ ಮಸಾಲೆ, ಸಪ್ರೇಟ್ ಟೇಸ್ಟು, ಆದರೆ ರುಚಿ ಮಾತ್ರ ಹ್ಞೂ ಹಂಗೈತೆ ಗುರು. ಬೆಂಕಿ ಬೆಂಕಿ, ಏನು ಫುಲ್ಲು ಆಯಿಲು ಗೀಲು ಆ ಥರದ್ದೆಲ್ಲ ಏನಿಲ್ಲ, ಮತ್ತು ಡ್ರೈನೂ ಇಲ್ಲ. ರೈಸು ಮೂಳೆಯಿಂದ ಉದುರೋಗುತ್ತೆ ಇಲ್ಲಿ, ಇದು ಮೂಳೆ ಇಲ್ಲಿ ಉದುರೋಯ್ತು. ಏನು ಹಿಂಗೈತೆ ನೋಡಿ, ಎಲ್ಲ ಪ್ಲೇಸಸ್ಸು ಫುಲ್ ಕರಗೋಯ್ತೈತೆ, ಮೂಳೆನೇ ಕರಗೋಯ್ತೈತೆ ಅನ್ನೋ ರೇಂಜ್ಗೆ ಐತೆ.
ಯಾವ ಬಿರಿಯಾನಿ ಇದು?
ಅದು ಪುಷ್ಪನ್ ಬಿರಿಯಾನಿ, ಪುಷ್ಪನ್ ಬಿರಿಯಾನಿ.
ಬಾಂಬು ಪುಷ್ಪನ್ ಬಿರಿಯಾನಿ.
ಹ್ಞೂ ಹ್ಞೂ
ಅದ್ಯಾವುದು ಹೊಸದು? ಮಟನ್ ನೋಡಿದೆ, ಚಿಕನ್ ನೋಡಿದೆ, ಹಾಂ ವೆಜ್ ನೋಡಿದೆ, ಇದ್ಯಾವ ಬಿರಿಯಾನಿ ಹೇಳು?
ಅದು ನಿಂದು Pushpa Pushpa ಪುಷ್ಪನ್ ಬಿರಿಯಾನಿ ಅದು.
ಯಾವ ಬಿರಿಯಾನಿ ಇಲ್ಲ, ಖಾಲಿ ಖಾಲಿ ಎಲ್ಲ ಖಾಲಿ ಮಾಡ್ಬಿಟ್ಟು.
ನಮ್ಮ ತಟ್ಟೆಗಳು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಸೊ ಊಟ ಎಷ್ಟು ಚೆನ್ನಾಗಿತ್ತು ಮತ್ತೆ ಹಿಂಗೆಲ್ಲ ಖಾಲಿ ಮಾಡಿದೀವಿ ಅಂತ.
Please give any review for our hotel also. Bamboo Biryani Cafe.
Google review ಕೂಡ ಅವಶ್ಯಕತೆ ಇಲ್ಲ, ಇಡೀ ಕರ್ನಾಟಕಕ್ಕೆ ರಿವ್ಯೂ ಕೊಡ್ತೀವಿ ಬಿಡಿ. ಓಕೆ, ಇಡೀ ಕರ್ನಾಟಕ ಕೊಡ್ತೀವಿ.
ಅಷ್ಟು
Thank you thank you. Food ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ಗೋಕುಲಂ ಮೇನ್ ರೋಡ್ ಅಲ್ಲಿರೋ ಬಾಂಬು ಬಿರಿಯಾನಿ ಕೆಫೆಲಿ ನೀವೇನಾದ್ರೂ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತೀರಾ, ಗೆಟ್ ಟುಗೆದರ್ ಇದೆ, ಪಾರ್ಟಿ ಇದೆ ಅಂತಂದ್ರೆ ಫ್ರೀ ಆಗಿ ಸ್ಪೇಸ್ ಕೊಡ್ತಾರೆ. ಸೊ ಈ ತರದೊಂದು ಬ್ಯೂಟಿಫುಲ್ ಜಾಗದಲ್ಲಿ ನಿಮ್ಮ ಸೆಲೆಬ್ರೇಷನ್ ಗಳನ್ನ ಇನ್ನೂ ಜೋರಾಗಿ ಸೆಲೆಬ್ರೇಟ್ ಮಾಡಬಹುದು. ಇಲ್ಲಿ ಸಿಗೋ ಒಳ್ಳೆ ಬಾಂಬು ಬಿರಿಯಾನಿ ಸ್ಟಾರ್ಟರ್ಸ್ ಗಳನ್ನ ಆರ್ಡರ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ, ಪಾರ್ಟಿ ಮಾಡ್ಕೊಳ್ಳಿ. ಸ್ಮೋಕಿಂಗು ಮತ್ತೆ ಆಲ್ಕೋಹಾಲ್ not allowed. ಖಂಡಿತ ನೀವು ಫ್ಯಾಮಿಲಿ ಜೊತೆಗೆ ಫ್ರೆಂಡ್ಸ್ ಜೊತೆಗೆಲ್ಲ ಬಂತು ಅಂದ್ರೆ ಒಂದ್ ಒಳ್ಳೆ ಆಂಬಿಯನ್ಸ್ ಅಲ್ಲಿ ಒಂದ್ ಒಳ್ಳೆ ಫುಡ್ ನ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಾನು ಕೊಡ್ತೀನಿ. ಸೊ ಇಷ್ಟೊತ್ತೆಲ್ಲ ನಾವೆಲ್ಲ ಬ್ಯಾಟಿಂಗ್ ಮಾಡಿದ್ವಿ, ಅದ್ರಲ್ಲಿ ಒಂದು ಸಣ್ಣ ಕೊರೆನೂ ಕಂಡುಹಿಡಿಯೋಕ್ಕಾಗಲಿಲ್ಲ ನನಗೆ, ಅಷ್ಟು ಫುಡ್ ಟೇಸ್ಟಿಯಾಗಿತ್ತು. ಬಾಂಬು ಬಿರಿಯಾನಿ ಕೆಫೆ ಆಂಬಿಯನ್ಸ್ ನೀವೇ ನೋಡ್ತಾ ಇದ್ರ ಎಷ್ಟು ಚೆನ್ನಾಗಿದೆ ಅಂತ.
ಚೆನ್ನಾಗಿ ಬ್ಯಾಟಿಂಗ್ ಎಲ್ಲ ಮಾಡಿದ್ವಿ, ಹಿಂಗೆಲ್ಲ ತಿಂದ್ವಿ, ಏನೇನೆಲ್ಲ ತಿಂದ್ವಿ ಅಂತ ನೀವೆಲ್ಲ ನೋಡಿದ್ರಿ. ಸದ್ಯಕ್ಕೆ ಬಿಲ್ ಬಂದೈತೆ, ನಾನೇ ಕಟ್ತೀನಿ ಕಟ್ತೀನಿ ಅಂದ್ರು. ನೋಡಿ ಇಲ್ಲಿ ಕೈಯೆಲ್ಲ ಎಲ್ಲ ಹಿಡ್ಕೊಂಡು ನೋಡಿ, ಎಳ್ಕತ್ತಾವ ನನ್ನ ಕೈನೇ ಹಿಡ್ಕೊಂಡು ನಾನೇ ಬಿಲ್ ಕಟ್ತೀನಿ ಅಂತ.
ಕೊಡಪ್ಪ ಇಲ್ಲಿ. ಆಯ್ತು ಕೊಡಪ್ಪ, ಆಯ್ತು ಕೊಡಪ್ಪ ಬಿಲ್.
ಓ ಆಯ್ತು ಆಯ್ತು, ಹೋಗ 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 ಹೋಗ, ಆಯ್ತು, ಕಟ್ಟ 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 ಹೋಗ, ಆಯ್ತು
ಅಯ್ಯೋ ಬಿಲ್ ಎಲ್ಲನೂ ಇದು ಮಾಡಿ ಬಿಲ್ಗೆ ಇದು ನಡಿ.
ಹೋಗ ಕಟ್ಟ. ಅಲ್ಲಿರೋದು ಕೌಂಟ್ರು ನೋಡು, ಆಚೆ ಓಡೋಯ್ತಾನೆ ಬಿಲ್ ಇಸ್ಕೊಂಡು. ಕೌಂಟ್ರ್ ಅಲ್ಲಿರೋದು, ಅಲ್ಲಿ ಪೇ ಮಾಡು. ಹೋಗುವಾಗ ಲೈಟಾಗಿ ಹೋಗಿದ್ದು, ಬರುವಾಗ ಬಾರದ ಹೊಟ್ಟೆಲಿ ಬರ್ತಾ ಇದೀವಿ. ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಬಿಟ್ವಿ, ಚೆನ್ನಾಗೈತೆ ಅಂತ. ಸೊ ಬಾಂಬು ಬಿರಿಯಾನಿ ಕೆಫೆಗೆ ಚಿಂದೆ ಗೋಕುಲ ಬನ್ನಿ, ಬ್ಯಾಟಿಂಗ್ ಮಾಡಿ.
Bamboo Biryani cafe exact location Gokulam main road, Nirmala convent junction, Mysore. Main road ಅಲ್ಲೇ ಇರೋದ್ರಿಂದ ಲೊಕೇಶನ್ ಹುಡ್ಕೋದೆಲ್ಲ ಏನ್ ಕಷ್ಟ ಆಗಲ್ಲ. G P S location description ಹಾಕಿರ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಸೋಮವಾರ ಬಿಟ್ಟು ವಾರದ ಎಲ್ಲಾ ದಿನಗಳು ಓಪನ್ ಇರುತ್ತೆ. ಬಾಂಬು ಬಿರಿಯಾನಿ ಕೆಫೆಲಿ ಆಲ್ರೆಡಿ ನೀವೇನಾದ್ರೂ ಬಿರಿಯಾನಿ ತಿಂದಿದ್ರೆ ಹೇಗಿತ್ತು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲ ಅಂತಂದ್ರೆ ಒಂದ್ಸಲಿ ತಿಂದು ಟೇಸ್ಟ್ ಎಲ್ಲ ಹೆಂಗಿತ್ತು ಅಂತ ಕಾಮೆಂಟ್ ಅಲ್ಲಿ ತಿಳಿಸ್ಬಿಡಿ. ನಮಸ್ಕಾರಗಳು.